ಹಾಯ್ ಎಲ್ರಿಗೂ, ಇದು ಗುರುವಾರದ ವ್ಲಾಗು. ಬೆಳಗ್ಗೆನೇ ಎದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿದು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾ ಇದ್ದೆ. ಅಚ್ಚು ಲಂಚ್ ಬಾಕ್ಸ್ಗೂ ಮತ್ತು ನಮಗೂ ಆಗುತ್ತೆ ಅಂತ. ಟಿಫನ್ ರೆಡಿ ಆಯಿತು. ಈ ಟಿಫನ್ ಎಲ್ಲ ಮಾಡಾದ್ಮೇಲೆ ಅಚ್ಚುಗೆ ಟಿಫನ್ ಹಾಕೊಟ್ಟು ನಾನು ಮತ್ತು ನಮ್ಮ ಮನೆಯವರಿಬ್ರು ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕಾಫಿ ಮಾಡಿಕೊಂಡು ಕಾಫಿ ಕುಡಿತಾ ಇದ್ವಿ. ಅಚ್ಚು ಸ್ಕೂಲ್ಗೆ ಹೋಗ್ಬೇಕಾಗಿದ್ದೆ, ಅದಕ್ಕೆ ಟಿಫನ್ ಮಾಡ್ತಿದ್ದೆ. ನಾನು ಬಾಕ್ಸ್ ಎಲ್ಲ ರೆಡಿ ಮಾಡಿ ಹಾಕ್ತಿದ್ದೆ. ಕಾಫಿ ಕುಡಿತಾ ಹಂಗೆ ನಮ್ಮನೆಯವರು ಬಂದರು. ಕಾಫಿ ಮಾಡಿದ್ದೆ ಅವ್ರಿಗೂ ಒಂದು ಲೋಟ ಕಾಫಿ ಕುಡಿದ್ರು. ಅವ್ರಿಗೆ ಗೊತ್ತಿಲ್ಲ ವಿಡಿಯೋ ಮಾಡ್ತಿದ್ದೀನಿ ನಾನು ಅಂತ, ನೋಡಿರಲಿಲ್ಲ ಕ್ಯಾಮ್ರಾನ. ಈಗ ನೋಡ್ಬಿಟ್ಟು ನಾನು ಅಚ್ಚು ನಗಾಡ್ತಾ ಇದ್ರೆ ಅವರು ಅದನ್ನು ನೋಡ್ಬಿಟ್ಟು ಏನಕ್ಕೆ ಹಿಂಗೆ ನಗಾಡ್ತಾರೆ ಅಂತ ನೋಡಿರಲ್ಲ ಅವರು, ಕ್ಯಾಮ್ರಾನೇ ನೋಡಿರಲ್ಲ ಈ ಕ್ಯಾಮ್ರಾ ಇಟ್ಟಿದ್ದೀನಿ ಅಂತಲೇ. ನೋಡ್ಬಿಟ್ಟು ಶರ್ಟ್ ಹಾಕಿಲ್ಲ ಏನಿಲ್ಲ ಹಂಗೆ ಮಾಡ್ತಿದ್ಯಾ ವಿಡಿಯೋನ ಅಂತ ಬೈತಾಯಿದ್ರು. ನಾವೆಲ್ಲ ನಗಾಡ್ತಾ ಇದ್ವಿ ಹಂಗೆ ಬೈತಾಯಿದ್ರು, ಸುಮ್ಮನೆ ತಮಾಷೆಗೆ ಬೈತಾಯಿದ್ರು ಅಷ್ಟೇ. ಆಮೇಲೆ ಅವರೇ ನಾಚ್ಕೊಂಡು ಎದ್ದೋಗ್ಬಿಡ್ತಾರೆ. ಮತ್ತು ಮಧ್ಯಾಹ್ನಕ್ಕೆ ಏನು ಮಾಡೋಣ ಅಂತ ನೋಡ್ತಾ ಇದ್ದೆ. ಸೊಪ್ಪಿತ್ತು ಫ್ರಿಜ್ಜಲ್ಲಿ. ಈ ಸೊಪ್ಪು ತಗೊಬಂದು ಒಂದು ವಾರ ಆಯಿತು. ತಗೊಬಂದಿದ್ದ ದಿನ ಮಾಡಿದ್ದು, ಈಗ ಮಾಡ್ತಾಯಿದ್ದೀನಿ. ಒಂದು ವಾರದ ಹಿಂದೆ ಹೋಗಿದ್ದೆ ಅಮ್ಮನ ಮನೆಗೆ, ಅಲ್ಲಿ ತಗೊಬಂದಿದ್ದು. ನಮ್ಮಪ್ಪ ಪಾಪ ಬೇಡ ಅಂದ್ರೂ ಅಲ್ಲಿ ಹಿಂದೆ ಎಲ್ಲ ಬೆಳೆದಿತ್ತಲ್ಲ, ಪಾಪ ಕಿತ್ಕೊಟ್ಟಿದ್ರು. ಅವ್ರು ಕೊಟ್ಟಿರೋ ತಕ್ಕನಾಗೆ ವೇಸ್ಟ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಈಗ ಬೇಳೆ ಮತ್ತು ಅದೇ ಬಸಳೆ ಸೊಪ್ಪು ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೆ ಮಧ್ಯಾಹ್ನಕ್ಕೆ. ಇನ್ನು ನಮ್ಮನೇಲಿ ಮುದ್ದೆ ತಿನ್ನೋದು ಕಮ್ಮಿ, ರೈಸೇ ಜಾಸ್ತಿ. ಇನ್ನು ನಾನು ಅಚ್ಚು ತಿಂದರು ಇನ್ನು ನಮ್ಮ ಮನೆಯವ್ರು ತಿನ್ನಲ್ಲ, ಏನೋ ಗೊತ್ತಿಲ್ಲ, ಅವರು ಅಪರೂಪ ಮುದ್ದೆ ತಿನ್ನೋದು, ಆವಾಗಲಿಂದನೂ ಹಂಗೇನೆ. ತುಂಬ ಸಿಂಪಲಾಗಿ ಫಸ್ಟು ಕುಕ್ಕರ್ಗೆ ಬೇಳೆ ಎಲ್ಲ ತೊಳ್ಕೊಂಡು ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಏನು ಕಟ್ ಮಾಡಿರ್ತೀವಿ ಆ ಸೊಪ್ಪು, ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಕ್ಲೋಸ್ ಮಾಡಿ ಒಂದು 4-5 ವಿಶಿಲ್ ತೊಗೊಂಡ್ರೆ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಆಮೇಲೆ ಒಗ್ಗರಣೆ ಮಾಡಿದ್ರೆ ಆಯಿತು. ನಾವು ನಮ್ಮ ಹಳ್ಳಿಗಳ ಕಡೆ ಎಲ್ಲ ಸೊಪ್ಪು ಸಾಂಬಾರು ಇನ್ನೂ ಅಂದರೆ ಮಸಾಲೆ ಎಲ್ಲ ರುಬ್ಬಿಟ್ಟು ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ ಕಡಲೆಕಾಳೆಲ್ಲ ಹಾಕಿ. ಈ ಥರನೂ ಬೇಳೆ ಸಾಂಬಾರು ದಿಢೀರಂತ ಮಾಡೋದಾದರೆ ಈ ಥರನೂ ಚೆನ್ನಾಗಿರುತ್ತೆ. ಇದೆಲ್ಲ ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರಿದು. ನಮ್ಮಮ್ಮ ಜಾಸ್ತಿ ಮಾಡ್ತಾರೆ ಈ ಥರ ಸಾಂಬಾರನ್ನ, ಅದು ನಮ್ಮ ಅಚ್ಚಗೆ ತುಂಬ ಇಷ್ಟ ಆಗುತ್ತೆ. ಈ ಸೊಪ್ಪು ತುಂಬ ಹೆವಿ ಹೀಟ್, ಓವರ್ ಹೀಟ್ ಆಗಿದ್ದರೆ ಮತ್ತು ಬಾಯಲ್ಲೆಲ್ಲ ಏನಾದರೂ ಹುಣ್ಣಾಗಿದ್ದರೆ ಎಲ್ಲ ಕಮ್ಮಿ ಆಗುತ್ತಂತೆ. ಹೀಟನ್ನ ಅವಾಯ್ಡ್ ಮಾಡುತ್ತೆ ಈ ಸೊಪ್ಪು ಅಂತ ಹೇಳ್ತಾರೆ, ಫುಲ್ಲು ಬಾಡಿ ಕೋಲ್ಡ್ ಆಗೋಕ್ಕೆ. ಈಗ ಒಂದು ಪಾತ್ರೆಗೆ ಒಂಚೂರು ಎಣ್ಣೆ ಇಲ್ಲ ಎಣ್ಣೆ ತುಪ್ಪ ಯಾವುದಾದ್ರೂ ಹಾಕಿ, ಸಾಸಿವೆ, ಒಂಚೂರು ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇನ್ನು ಏನು ಬೇಳೆ ಮತ್ತು ಸೊಪ್ಪು ಇರುತ್ತೆ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಮಸ್ತ್ಬಿಟ್ಟು ನೀಟಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕಿ ಈ ಥರ ಈ ಅದಕ್ಕೆ ನಾನು ಮಾಡ್ಕೊತಾ ಇದ್ದೀನಿ ಸಾಂಬಾರು. ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಬಿಸಿ ಬಿಸಿ ಅನ್ನಕ್ಕೆ ಸಾಂಬಾರು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾ ಇದ್ದರೆ ಇನ್ನೂ ಒಂದ್ಸತಿ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಡುಗೆ ಎಲ್ಲ ಮುಗಿದ್ಮೇಲೆ ಹೂವು ಎಲ್ಲ ಇತ್ತು, ಒಣಗಿದ ಹೂವು, ಅದ್ರ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸಾಂಬ್ರಾಣಿ ಮಾಡಿದ್ದೀನಿ, ಸಾಂಬ್ರಾಣಿ ಇದು ಹೋಮ್ ಮೇಡು ಮಾಡಿರೋದು.
ಬಟ್ಟೆ ಎಲ್ಲ ಒಣಗಿರಲಿಲ್ಲ, ಹಾಕಿದ್ದೆ, ವಾಷಿಂಗ್ ಮಿಷಿನ್ ಹಾಕಿದ್ದೆ, ಒಂದೊಂದು ಒಣಗಿರಲಿಲ್ಲ, ಒಂದೊಂದು ಹಾಕ್ತಾಯಿದ್ದೆ.
ಈವ್ನಿಂಗು ವಾಕಿಂಗ್ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಅಷ್ಟರೊಳಗಡೆ ಬಟ್ಟೆ ಕೆಲವೊಂದು ಒಣಗಿರಲಿಲ್ಲ ನೆನ್ನೆದೆಲ್ಲ, ಅಂದರೆ ಒಣಗಿರಲಿಲ್ಲ, ಒಂದೊಂದು ಒಣಗಿರಲಿಲ್ಲ, ಅದನ್ನೆಲ್ಲ ಹಂಗೆ ಬಿಟ್ಟಿದ್ದೆ.
ಎಲ್ಲ ಬಟ್ಟೆ ಎಲ್ಲ ತೊಗೊಂಡಾದ್ಮೇಲೆ ವಾಕಿಂಗ್ ಹೋಗೋಣ ಅಂತ ಎಲ್ಲ ಎತ್ತಿ ಮಡಚೆಲ್ಲ ಇಕ್ಕಿ ಇದು ಮಾಡ್ತಾಯಿದ್ದೆ.
ಬಾಲ್ಕನಿಯಲ್ಲಿ ಹಾಕಿದ್ರೆ ಬಿಸಿಲು ಕಮ್ಮಿ ಈ ಕಡೆ ಹೊಡಿಯೋದು. ಎಲ್ಲ ಬಟ್ಟೆ ಎಲ್ಲ ಎತ್ತಿ ಮಡ್ಚಿಟ್ಬಿಟ್ಟು ವಾಕಿಂಗ್ ಹೋಗೋಣ ಅಂತ ಹೊರಟ್ವಿ. ಜಾಸ್ತಿ ದಿನ ಆಗೋಗಿತ್ತು ವಾಕಿಂಗ್ ಹೋಗ್ದೇ. ಸುಮ್ಮನೆ ಪಾರ್ಕಲ್ಲಿ ಅಚ್ಚುನೂ ಅಷ್ಟೇ ಟೆಸ್ಟ್ ಅಲ್ವಾ, ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ ಅನ್ನೋದಕ್ಕೆ ಆಚೆ ಹೋದ್ವಿ. ನಾನು ತುಂಬ ದಿನ ಆಗಿತ್ತು ಆಚೆ ಬರದೆ.
ಆಚೆ ಹೋಗೋದು ಅಂದರೆ ತುಂಬ ಖುಷಿ ಅವನಿಗೆ. ಅದಕ್ಕೆ ಹಂಗೆ ಇದು ಮಾಡ್ತಿದ್ದ, ಡ್ಯಾನ್ಸ್ ಮಾಡ್ತಿದ್ದ. ವೀಡಿಯೋ ಮಾಡಿದೆ. ಫಸ್ಟ್ ಟೈಮ್ ಆಚೆ ವಿಡಿಯೋ ಮಾಡ್ತಿರೋದು, ಅದನ್ನು ಹೇಳ್ತಾ ಇದ್ದ. ಮತ್ತು ಇಲ್ಲಿ ಆಟ ಆಡ್ತಾ ಇದ್ದ, ಅದನ್ನು ಸುಮ್ಮನೆ ಹಂಗೆ ವಿಡಿಯೋ ಮಾಡಿದೆ ನಾನು ವಾಕ್ ಮಾಡಿ. ಪಾರ್ಕಿಂದ ಆಚೆ ಬಂದು ನೋಡಿದಾಗ ಸೊಪ್ಪು ಮಾರ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ದಂಟು ಸೊಪ್ಪು ಮತ್ತು ಮಸ್ಸೊಪ್ಪಿಗೆ ತಗೊಂಡೆ, ನಾಳೆಗೆ ಆಗುತ್ತೆ ಅಂದ್ಬಿಟ್ಟು ತಗೊಂಡು ಬಂದ್ವಿ. ಬಂದು ಎಲ್ಲ ಸೊಪ್ಪೆಲ್ಲ ಸೋಸಿಕ್ಕೋಣ ಇವಾಗಲೇ ಅಂದ್ಬಿಟ್ಟು ಎಲ್ಲ ಸೊಪ್ಪೆಲ್ಲ ಸೋಸಿಕ್ತಾ ಇದ್ದೆ. ಅವನು ಓದ್ಕೋತಾ ಇದ್ದ, ಟೆಸ್ಟ್ ನಡೀತಾ ಇರೋದ್ರಿಂದ. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ವೀಡಿಯೋಗಳನ್ನ ಮಾಡ್ತಿರೋ ಕಾರಣ ವಾಯ್ಸ್ ಓವರಲ್ಲಿ ಸ್ವಲ್ಪ ಅಥವಾ ವಾಯ್ಸಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ subscribe ಮಾಡದೆ ಯಾರು ನೋಡ್ತಿದ್ದೀರಾ, ಪ್ಲೀಸ್ subscribe ಆಗಿ ಮತ್ತು like ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತ, thanks for watching, keep supporting me please.